ಲಗ್ನ ಆಗೋರು ಅವರು, ಮಕ್ಕಳು ಹಡಿಯೋರು ಅವರು, ಹಮ್ ಪಾಂಚ್ ಹಮಾರ್ 25 ಅನ್ನೋರು ಅವರು. ಆದರೆ ನಮ್ಮ ಟ್ಯಾಕ್ಸ್ ತಗೊಂಡು ಅವರಿಗೆ ಮಂಚ, ಗಾದಿ, ಹಾಲು, ಗೋರ್ಮೀಟ ಇವೆಲ್ಲ ಕೊಡೋದು ಯಾರು ದುಡ್ಡು ರೀ? ನಮ್ಮದೇ ಹಣವನ್ನ ತೆಗೆದುಕೊಂಡು, ನಮ್ಮದೇ ಆಸ್ತಿಯ ಟ್ಯಾಕ್ಸ್ ಅನ್ನ ತೆಗೆದುಕೊಂಡು ಇವತ್ತು ಮುಸ್ಲಿಂ ತುಷ್ಟೀಕರಣ ಮಾಡಲಿಕ್ಕೆ ಹೊರಟಿದಾರಲ್ಲ, ಈ ಸರ್ಕಾರವನ್ನ ಉರುಳಿಸುವವರೆಗೆ ನಮ್ಮ ಕರ್ನಾಟಕದ ರೈತ ಸಮುದಾಯ ವಿಶ್ರಾಂತಿ ತೆಗೆದುಕೊಳ್ಳೋದಿಲ್ಲ ಅನ್ನುವಂತ ಶಪಥ ಇವತ್ತು KALBURGI ಮಹಾನಗರದಿಂದ ಪ್ರಾರಂಭ ಆಗ್ಬೇಕಾಗಿದೆ. ಇಲ್ಲಿಯ ಉಸ್ತುವಾರಿ ಸಚಿವರಿಗೆ ಸ್ವಲ್ಪ ಕಣ್ಣು, ಕಿವಿ, ಮೂಗು ನಮ್ಮ ಭಾಷಣ ಕೇಳಕ್ ಅಷ್ಟೇ ಉಪಯೋಗಿಸ್ಬೇಡ್ರಿ. ಅಂಬೇಡ್ಕರ್ ನಿಗಮದಿಂದ ದಲಿತ ಕುಟುಂಬಕ್ಕೆ ಸ್ಯಾಂಕ್ಷನ್ ಆಗಿರುವಂತಹ ಜಮೀನು ಆಳಂದ ತಾಲೂಕು ತೀರ್ಥ ಗಂಗಮ್ಮ ಗಂಡ ಪ್ರೇಮನಾಥ್ ಅನ್ನೋರ್ಗೆ ಎಷ್ಟು ಎಕರೆ? 2 ಎಕರೆ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಿಂದ ಸ್ಯಾಂಕ್ಷನ್ ಆಗಿದೆ. ನಿಂಗಮ್ಮ ಮತ್ತು ಸಂಗಮ್ಮ, ವೀರಮ್ಮ, ಈ 3 ಜನ ರೈತರಿಗೆ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಮಂಡಳಿಯಿಂದ 2 ಎಕರೆ ಸ್ಯಾಂಕ್ಷನ್ ಆಗಿದೆ. ದುರಂತ ಅಂದ್ರೆ ಒಟ್ಟು 6 ಎಕರೆ ಜಮೀನ್ ಅದು ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರ ತವರಲ್ಲಿ ಅವರ ಮೂಗಿನ ನೇರಕ್ಕೆನೆ ವಕ್ಫ್ ಬೋರ್ಡ್ ಆಗಿದೆ. ಖರ್ಗೆಜಿ, ನಿಮಗೆ ತಾಕತ್ತಿದ್ರೆ ಈ ವಕ್ಫ್ ಬೋರ್ಡ್ ಹೆಸರು ಕಿತ್ತಾಕಿ ದಲಿತ ರೈತನ ಮಾನ ಪ್ರಾಣ ಉಳಿಸಿ. ಇಲ್ಲದೆ ಹೋದ್ರೆ ಮುಂದಿನ ಚುನಾವಣೆಯಲ್ಲಿ ಪ್ರಿಯಾಂಕ್ ಖರ್ಗೆ ಹಟಾವೋ ದೇಶ ಬಚಾವೋ ಚಳುವಳಿ. ಕೇವಲ ಓಟ್ ತಗೊಳಕ್ಕಾಗಿ ಮಾತ್ರ ದಲಿತರು ದಲಿತರನ್ನ ಬಳಸ್ಕೊಳ್ತಾರೆ. ಗೆದ್ದಾದ್ಮೇಲೆ ದಲಿತರು ಇಲ್ಲ, ಬಲಿತರು ಇಲ್ಲ. ಅವ್ರ ಟಾರ್ಗೆಟ್ ಏನು ಅಂತ ಕೇಳಿದ್ರೆ, ಯಾರು ನಮ್ಮ ವಿರುದ್ಧ ಹೋರಾಟ ಮಾಡ್ತಾರೆ ಅವರನ್ನ ಹುಡುಕಿ ಹುಡುಕಿ ಕೇಸ್ ಹಾಕುವಂತ ಕೆಲಸ ಮಾಡ್ತಾರೆ. ಈಗಾಗಲೇ ಕುತ್ಕೊಂಡು ಬಿಟ್ಟಿದ್ದಾರೆ ಪೋಸ್ಟರ್ ನಲ್ಲಿ, ಸ್ವಾಮಿ ಕೆ ಊಪರ್ ಕೇಸ್ ದಾಲು. ಸ್ವಲ್ಪ ಪೋಸ್ಟರ್ ನೋಡ್ರಿ, ಏ ಸ್ವಾಮಿ ಕೆ ಊಪರ್ ಕೇಸ್ ದಾಲು, ಅರೆಸ್ಟ್ ಕರೋ. ನಾರಾಯಣ ಸ್ವಾಮಿ ಅವರೇ, ನೇಹಾ ಹಿರೇಮಠ ಕೊಲೆ ಆದಾಗ ಕೊಲೆಯನ್ನ ಖಂಡಿಸಿ ಪಟೇಲ್ ಸರ್ಕಲಲ್ಲಿ ಒಂದು ಭಾಷಣ ಮಾಡಿದೆ. ಭಾಷಣ ಮಾಡಿದವನು ನಾನು. ಕೇಸ್ ಹಾಕಿದ್ದು ಯಾರ ಮೇಲೆ ಅಂತ ಕೇಳಿದ್ರೆ A1 Andola Swami, A2 Basanagouda Patil Yatnal, A3 Umesh Jadhav. ಇವರು ಕಿತಾಪತಿ ಮಾಡ್ತಾರಂತ ಹೇಳಿ ಮರುದಿನನೇ ಹೋಗಿ ಸರೆಂಡರ್ ಆಗಿ ನಾನು ಜಾಮೀನ್ ತಗೊಂಡೆ. ಜಾಮೀನ್ ತಗೊಂಡ ಮೇಲೆ ಅಲ್ಲಿಯ ಕೋರ್ಟ್ ಒಂದು ಕಂಡೀಷನ್ ಹಾಕಿ, ಚಾರ್ಜ್ ಶೀಟ್ ಹಾಕುವವರೆಗೆ ನೀವು ಜಿಲ್ಲೆ ಬಿಟ್ಟು ಹೋಗಬಾರ್ದು ಅಂತ. ಒಂದು ಸಣ್ಣ ಕೇಸು 153A, 6 ತಿಂಗಳಾಯ್ತು, ಇಲ್ಲಿಯ ಶಕೀಲ್ ಅಂಗಡಿ ಸರ್ಕಲ್ ಇನ್ಸ್ಪೆಕ್ಟರ್ ಇನ್ನೂ ಚಾರ್ಜ್ ಶೀಟ್ ಹಾಕಿಲ್ಲ. ಯಾಕೆ ಅಂತ ಕೇಳಿದ್ರೆ ಆಂದೋಲ ಸ್ವಾಮಿ Kalburgi ಬಿಟ್ಟು ಹೋಗಬಾರ್ದು. ಇಂತಹ ಪರಿಸ್ಥಿತಿ ಇವತ್ತು ಕಾನೂನು ರಕ್ಷಕರೇ ಮಾಡ್ತಾ ಇದ್ದಾರೆ. ಅಂದ್ರೆ 6 ತಿಂಗಳಾಯ್ತು ಸ್ವಾಮಿ, ನಾನು Kalburgi ಬಿಟ್ಟು ಹೋಗಿಲ್ಲ. ನೋಡ್ತಾ ಇದ್ದಾರೆ, ಎಲ್ಲಿ Kalburgi ಬಿಟ್ಟು ಹೋದ್ರೆ ಇವನ್ ಜಾಮೀನ್ ರದ್ದು ಮಾಡೋಣ, ಇವನ್ ಜೈಲ್ ಕಳಿಸೋಣ. ಈ ವೆಲ್ ಪ್ಲಾನ್ ಇವತ್ತು ನಮ್ಮ ಉಸ್ತುವಾರಿ ಸಚಿವರು ಇಟ್ಕೊಂಡಿದ್ದಾರೆ. ಇಂತಹ ಉಸ್ತುವಾರಿ ಸಚಿವರಿಗೆ, ಕೇಸ್ಗಳಿಗೆ, ಅವರ ಪೊಲೀಸರಿಗೆ ಹೆದರದನೆ ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ರೈತರು ಬಂದು ಸರ್ಕಾರಕ್ಕೆ ಸವಾಲನ್ನ ಹಾಕಿದೀವಲ್ಲ, ಈ ಸವಾಲು ಇವತ್ತಿಗೆ ನಿಲ್ಲೋದಲ್ಲ. ಎಲ್ಲಿಯವರೆಗೆ ವಕ್ಫ್ ಬೋರ್ಡ್ ಈ ದೇಶದಿಂದ ತೊಲಗುವುದಿಲ್ವೋ ಅಲ್ಲಿಯವರೆಗೆ ನಮ್ಮ ಹೋರಾಟ ನಿರಂತರವಾಗಿರುತ್ತೆ ಅನ್ನುವಂತ ಸಂದೇಶ ಕೊಡ್ಲಿಕ್ಕೆನೆ ಇವತ್ತು ಈ ಹೋರಾಟ. ಅಮಿತ್ ಶಾ ಹೇಳಿದ್ದಾರೆ, ಯಾರೂ ಕೂಡ ಹೆದರೋಂಗಿಲ್ಲ. ನರೇಂದ್ರ ಮೋದಿ ಅವರು ಬೇಕಾದವರು ಇರಲಿ, ಅಪೋಸಿಷನ್ ಲೀಡರ್ ಖರ್ಗೆ ಅವರು ಇರಲಿ, ಇಂದಿರಾ ಗಾಂಧಿ ಮೊಮ್ಮಗಳು ಸೋನಿಯಾ, ಸೊಸಿ ಸೋನಿಯಾ ಗಾಂಧಿ ಇರಲಿ, ಪ್ರಿಯಾಂಕಾ ಗಾಂಧಿ, ರಾಹುಲ್ ಗಾಂಧಿ, ಯಾರೇ ಇರಲಿ, ಯಾರಿಗೂ ಕೂಡ ಹೆದರೋದಿಲ್ಲ. ಈ ದೇಶದ ರೈತರ ಆಸ್ತಿಯನ್ನ ಕಾಪಾಡುವುದಕ್ಕೆ ನರೇಂದ್ರ ಮೋದಿ ಅವರು ಕೈ ಕಟ್ಟಿ ನಿಂತ್ಕೊಂಡಿದ್ದಾರೆ. ಆ ಕೆಲಸ ಸಾಧ್ಯ ಆಗುತ್ತೆ. ಈ ವಕ್ಫ್ ಬೋರ್ಡ್ ಜಮೀರ್ ಅಹಮದ್ ಖಾನ್, ಈ ಜಿಮ್ಮಿ ಖಾನ್ ಪಾಕಿಸ್ತಾನಕ್ಕೆ ಹೋಗುವವರೆಗೂ ಹೋರಾಟ ನಿಲ್ಲಿಸೋದಿಲ್ಲ. ಈ ಜಮೀರ್ ಅಹಮದ್ ಖಾನನ ಸೊಕ್ಕು ಅಡಗಿಸುವವರೆಗೂ ನಮ್ಮ ರೈತರು ವಿರೋಧಿಸುವುದಿಲ್ಲ, ವಿರಮಿಸುವುದಿಲ್ಲ ಅನ್ನುವಂಥ ಸಂದೇಶವನ್ನ ಈ ಸಂದರ್ಭದಲ್ಲಿ ಕೊಟ್ಟು ಇವತ್ತಿನ ಹೋರಾಟಕ್ಕೆ ಪೊಲೀಸ್ ಬೆದರಿಕೆ, ನೀವು ಹೋರಾಟ ಮಾಡಿದ್ರೆ ಕೇಸ್ ಹಾಕ್ತೀವಿ, ಬಾಂಡ್ ಮೇಲೆ ಸಹಿ ಮಾಡಿ. ನಮ್ಮ ಹುಡುಗರು ಹೇಳಿದ್ರೆ ನಾವು ಸಹಿ ಮಾಡೋ ಕುಲದವ್ರಲ್ಲ, ನೀವು ಸಹಿ ಮಾಡೋದಿಲ್ಲ ಅಂತ ಹೇಳಿ ಅವರವರ ಮನೆಗೆ ನೋಟಿಸ್ ಹಚ್ಚಿದ್ದಾರೆ.
ನೋಟಿಸಿಗೂ ಕೂಡ ನಾವು ಹೆದರದನೆ ಸಾವಿರಾರು ಸಂಖ್ಯೆಯಲ್ಲಿ ದೇಶಕ್ಕಾಗಿ, ಈ ನಾಡಿನ ರೈತರಿಗಾಗಿ ಸಾವಿರಾರು ಸಂಖ್ಯೆಯಲ್ಲಿ ಬಂದಂತಹ ನಿಮ್ಮೆಲ್ಲ ರೈತರ ಬಾಂಧವರಿಗೆ ಅನಂತ ಅನಂತ ಧನ್ಯವಾದಗಳನ್ನ ಹೇಳ್ತಾ ಘೋಷಣೆಯೊಂದಿಗೆ ನಮ್ಮ ಭಾಷಣವನ್ನ ಮುಗಿಸ್ತೇನೆ. ಎಲ್ಲರೂ ಮುಷ್ಟಿ ಬಿಗಿಯಾಗಿಡಿದು ನಮ್ಮ ಘೋಷಣೆ ವಿಧಾನಸೌಧದಲ್ಲಿ ಕೂತ್ಕೊಂಡಂತಹ ಮಿನಿಸ್ಟರ್ನ ಬೆವರಿಳಿಬೇಕು, ಆ ರೀತಿ ಘೋಷಣೆ ಹಾಕ್ಬೇಕು. ಹಾಕ್ತೀರಾ? ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ವಕ್ಫ್ ಹಟಾವೋ, ವಕ್ಫ್ ಹಟಾವೋ, ವಕ್ಫ್ ಹಟಾವೋ, ವಕ್ಫ್ ಹಟಾವೋ. ಜಿಂದಾಬಾದ್ ಜಿಂದಾಬಾದ್, ಕಿಸಾನ್ ಸಂಘ ಜಿಂದಾಬಾದ್, ಜಿಂದಾಬಾದ್ ಜಿಂದಾಬಾದ್, ಜಿಂದಾಬಾದ್. ಒಂದೇ ಒಂದೇ. ಬೇಕಾದವ್ರು ಇರ್ಲಿ, ಅಪೋಸಿಷನ್ ಲೀಡರ್ ಖರ್ಗೆ ಅವರು ಇರ್ಲಿ, ಇಂದಿರಾ ಗಾಂಧಿ ಮೊಮ್ಮಗಳು ಸೋನಿಯಾ, ಸೊಸಿ ಸೋನಿಯಾ ಗಾಂಧಿ ಇರ್ಲಿ, ಪ್ರಿಯಾಂಕಾ ಗಾಂಧಿ, ರಾಹುಲ್ ಗಾಂಧಿ, ಯಾರೇ ಇರ್ಲಿ, ಯಾರಿಗೂ ಕೂಡ ಹೆದರೋದಿಲ್ಲ. ಈ ದೇಶದ ರೈತರ ಆಸ್ತಿಯನ್ನ ಕಾಪಾಡುವುದಕ್ಕೆ ನರೇಂದ್ರ ಮೋದಿ ಅವರು ಕೈ ಕಟ್ಟಿ ನಿಂತ್ಕೊಂಡಿದ್ದಾರೆ. ಆ ಕೆಲಸ ಸಾಧ್ಯ ಆಗುತ್ತೆ. ಈ ವಕ್ಫ್ ಬೋರ್ಡ್ ಜಮೀರ್ ಅಹಮದ್ ಖಾನ್, ಈ ಜಿಮ್ಮಿ ಖಾನ್ ಪಾಕಿಸ್ತಾನಕ್ಕೆ ಹೋಗುವವರೆಗೂ ಹೋರಾಟ ನಿಲ್ಲಿಸೋದಿಲ್ಲ. ಈ ಜಮೀರ್ ಅಹಮದ್ ಖಾನನ ಸೊಕ್ಕು ಅಡಗಿಸುವವರೆಗೂ ನಮ್ಮ ರೈತರು ವಿರೋಧಿಸುವುದಿಲ್ಲ, ವಿರಮಿಸುವುದಿಲ್ಲ ಅನ್ನುವಂಥ ಸಂದೇಶವನ್ನ ಈ ಸಂದರ್ಭದಲ್ಲಿ ಕೊಟ್ಟು ಇವತ್ತಿನ ಹೋರಾಟಕ್ಕೆ ಪೊಲೀಸ್ ಬೆದರಿಕೆ, ನೀವು ಹೋರಾಟ ಮಾಡಿದ್ರೆ ಕೇಸ್ ಹಾಕ್ತೀವಿ, ಬಾಂಡ್ ಮೇಲೆ ಸಹಿ ಮಾಡಿ. ನಮ್ಮ ಹುಡುಗರು ಹೇಳಿದ್ರು, ನಾವು ಸಹಿ ಮಾಡೋ ಕುಲದವ್ರಲ್ಲ, ನೀವು ಸಹಿ ಮಾಡೋದಿಲ್ಲ ಅಂತ ಹೇಳಿ ಅವರವರ ಮನೆಗೆ ನೋಟಿಸ್ ಹಚ್ಚಿದ್ದಾರೆ. ನೋಟಿಸಿಗೂ ಕೂಡ ನಾವು ಹೆದರದನೆ ಸಾವಿರಾರು ಸಂಖ್ಯೆಯಲ್ಲಿ ದೇಶಕ್ಕಾಗಿ, ಈ ನಾಡಿನ ರೈತರಿಗಾಗಿ ಸಾವಿರಾರು ಸಂಖ್ಯೆಯಲ್ಲಿ ಬಂದಂತಹ ನಿಮ್ಮೆಲ್ಲ ರೈತರ ಬಾಂಧವರಿಗೆ ಅನಂತ ಅನಂತ ಧನ್ಯವಾದಗಳನ್ನ ಹೇಳ್ತಾ ಘೋಷಣೆಯೊಂದಿಗೆ ಬಂದೇ ಬಿಡ್ತಾರೆ. ದೌಲ್ ಮಲ್ಲಿಕ್ ಅಲ್ಲಿದ್ದಾನೆ ಯಂಕಂಚಿಯಲ್ಲಿ. ನಮ್ಮ ಊರಾಗೆ ನನ್ಗೆ ಒಂದು ದೌಲ್ ಮಲ್ಲಿಕ್ ಬೇಕಂತ ಹೇಳಿ ಕೆಲವೊಬ್ರು ಮೈಬೂಬ್ ಸುಬಾನಿ ಮತ್ತು ದೌಲ್ ಮಲ್ಲಿಕ್ ತಂದು ಹೊಲ್ದಾಗ ಇಟ್ಕೊಂಡಾರೆ. ಹೊಲ್ದಾಗ ಲಿಂಗಾಯತರ ಇಟ್ಕೊಂಡಾರೆ. ಹೊಲ್ದಾಗ ಇಟ್ಕೊಂಡು ಗೋರಿ ಮಾಡಿ ಅದ್ರ ಮೇಲೆ ಹಸಿರು ಅರಿವಿ ಹಾಕಿ ವರ್ಷಿಗೊಮ್ಮೆ ಕುರಿ ಕಡಿದು ಆರಾಮಾಗಿ ಊಟ ಮಾಡಿ ಹೋಗಿದಾರಲ್ಲ. ಇವತ್ತು ಆ ಮೈಬೂಬ್ ಸುಬಾನಿ ದಾವುಲ್ ಮಲ್ಲಿಕಿನ ಗೋರಿ ಮಾಡಿದ ಹೊಲನೂ ಕೂಡ ವಕ್ಫ್ ಬೋರ್ಡ್ ಆಗಿದೆ.
ಅರೇ, ಈ ಬಸಪ್ಪ ದಾವಲ್ ಮಲ್ಲಿಕನ ಶಿಷ್ಯ. ಹೀಗಾಗಿ ಇವನ್ ಮನೆನೂ ಕೂಡ ವಕ್ಫ್ ಬೋರ್ಡ್, ಇವನ ಆಸ್ತಿನೂ ಕೂಡ ವಕ್ಫ್ ಬೋರ್ಡ್. ಅವಾಗಂದ್ರಪ್ಪ ಬಾಯಿ ಬಾಯಿ, ಹಿಂದೂ ಮುಸ್ಲಿಂ ಬಾಯಿ ಬಾಯಿ. ಅದಕ್ಕೆ ಹಿಂದೂಗಳೇ, ಬಹಳ ಎಚ್ಚರವಾಗಿರಿ. ಭಾರತವನ್ನ ನುಂಗಿ ಹಾಕ್ಲಿಕ್ಕೆ ಇಸ್ಲಾಮಿಕ್ ಟೆರರಿಸ್ಟ್, ಇಸ್ಲಾಮಿಕ್ ಆರ್ಗನೈಸೇಷನ್ ಇವತ್ತು ತುದಿಗಾಲಲ್ಲಿ ನಿಂತ್ಕೊಂಡಿದ್ದಾವೆ. ಹೀಗಾಗಿ ನಮ್ಮ ಮಠ ಮಂದಿರಗಳ ರಕ್ಷಣೆಗಾಗಿ, ನಮ್ಮ ರೈತರ ಆಸ್ತಿ ಉಳಿವಿಗಾಗಿ ನಾವು ನಿರಂತರವಾಗಿ ಹೋರಾಟ ಮಾಡಬೇಕಾಗಿದೆ. ಕಾಂಗ್ರೆಸ್ ಸರ್ಕಾರ ಅಂದ್ರೆ.